ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಜೂನ್ 6 nirjala ekadashi. ಈ ಕೆಲಸ ಮಾಡಿದರೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ನಿರ್ಜಲ ಏಕಾದಶಿಯಂದು ಎಲೆಗಳು ಅಥವಾ ಪಲಾವ್ ಎಲೆಗಳು ಬಳಸಿ ಇದನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. nirjala ekadashi ವರ್ಷದ ಅಂತ್ಯದ ಶುಭ ಏಕಾದಶಿಗಳಲ್ಲಿ ಒಂದಾಗಿದೆ. nirjala ekadashi ಉಪವಾಸವನ್ನು ಶುಕ್ರವಾರ ಜೂನ್ 6ರಂದು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಬರುತ್ತದೆ. ನಿರ್ಜಲ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಎಲ್ಲ ಏಕಾದಶಿಗಳಿಗೆ ಸಮನಾದ ಪುಣ್ಯ ಸಿಗುತ್ತದೆ. ತಂತ್ರಶಾಸ್ತ್ರದಲ್ಲಿ ನಿರ್ಜಲ ಏಕಾದಶಿಯಂದು ಪ್ರಯೋಜನಗಳನ್ನು ಪಡೆಯಲು ಕೆಲವು ವಿಶೇಷ ತಂತ್ರಗಳನ್ನು ಹೇಳಲಾಗಿದೆ. ಈ ತಂತ್ರಗಳನ್ನು ಮಾಡೋದ್ರಿಂದ ಅರ್ಧಕ್ಕೆ ನಿಂತ ನಿಮ್ಮ ಕೆಲಸಗಳೆಲ್ಲ ಪೂರ್ಣಗೊಳ್ಳುತ್ತವೆ. ನಿರ್ಜಲ ಏಕಾದಶಿಯಂದು ಉಪವಾಸ ಮಾಡೋದರಿಂದ ಮತ್ತು ಆ ದಿನ ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ಎಲ್ಲ ನೋವುಗಳು ಮತ್ತು ತೊಂದರೆಗಳಿಂದ ಪರಿಹಾರ ಸಿಗುತ್ತದೆ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತದೆ. ಶಾಸ್ತ್ರಗಳ ಪ್ರಕಾರ ಒಬ್ಬ ವ್ಯಕ್ತಿಯು ವರ್ಷದ ಉಳಿದ 23 ಏಕಾದಶಿಗಳ ಉಪವಾಸವನ್ನು ಆಚರಿಸಲು ಸಾಧ್ಯವಾಗದಿದ್ದರೆ nirjala ekadashi ಉಪವಾಸವನ್ನು ಮಾತ್ರ ಆಚರಿಸುವುದರಿಂದ ಎಲ್ಲ ಏಕಾದಶಿಗಳಂತೆಯೇ ಪುಣ್ಯ ಫಲಿತಾಂಶಗಳನ್ನು ಪಡೆಯುತ್ತಾನೆ. ನಿರ್ಜಲ ಏಕಾದಶಿಯ ದಿನದಂದು ಉಪವಾಸ ಮಾಡಿ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಧ್ಯಾನಿಸಿ. ನಂತರ ಬೇ ಎಲೆಯ ಅಥವಾ ಪಲಾವ್ ಎಲೆಯ ಮೇಲೆ ಹಸಿರು ಪೆನ್ನಿನಿಂದ 111, 222, 888 ಎಂದು ಬರೆದು ಕರ್ಪೂರದಿಂದ ಸುಟ್ಟು ಹಾಕಿ. ಈ ಎಲೆ ಉರಿದ ಬಳಿಕ ಬೂದಿಯನ್ನು ನಿಮ್ಮ ಕೈಗೆ ಹಾಕಿಕೊಳ್ಳಿ ಮತ್ತು ನಂತರ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ವಿಷ್ಣುವಿಗೆ ನಿಮ್ಮ ಆಸೆಯನ್ನು ತಿಳಿಸಿ. ಇದರ ನಂತರ ಬೂದಿಯನ್ನು ಊದಿಬಿಡಿ. ಹೀಗೆ ಮಾಡೋದ್ರಿಂದ ನೀವು ಏನು ಅಂದುಕೊಂಡಿದ್ದೀರೋ ಅದು ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ನಿರ್ಜಲ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.